Shri SharadaDevi Jeevana Ganga ಲೋಕದಾಚೆಯ ಬೆಳಕು ಮುಂದುವರಿದ ಭಾಗ. ಶ್ರೀಮಾತೆಯವರು ಸದಾ ತಮ್ಮನ್ನು ತಾವು ಶ್ರೀರಾಮಕೃಷ್ಣರಲ್ಲಿ ಶರಣಾದ ಸಾಮಾನ್ಯ ಜನಕೋಟಿಯಲ್ಲಿ ಒಬ್ಬರು ಎಂಬಂತೆಯೇ ಪರಿಭಾವಿಸಿ ತಮ್ಮ ದೈನಂದಿನ ಎಲ್ಲ ವ್ಯವಹಾರಗಳಲ್ಲಿಯೂ ಅದಕ್ಕನುಗುಣವಾಗಿಯೇ ಇರುತ್ತಿದ್ದರು ಮತ್ತು ತಮ್ಮ ಬಳಿಗೆ ಬಂದ ಎಲ್ಲರಲ್ಲೂ ಅದೇ ಅಭಿಪ್ರಾಯವನ್ನೇ ಅಚ್ಚಳಿಯದಂತೆ ಮೂಡಿಸುತ್ತಿದ್ದರು. ನಮ್ರತೆಯ ಪ್ರತಿಮೂರ್ತಿಯಾದ ಅವರು ಭಕ್ತರಿಗೆ ಮಂತ್ರದೀಕ್ಷೆ ಕೊಟ್ಟ ಬಳಿಕ ಶ್ರೀರಾಮಕೃಷ್ಣರ ಭಾವಚಿತ್ರವನ್ನು ತೋರಿಸಿ ಅವರೇ ನಿಮ್ಮ ಗುರು ಎಂದು ಹೇಳುತ್ತಿದ್ದರು. ಅತಿ ಅಂತರಂಗದ ಭಾವದಿಂದ ಮಾತಾಡುವಾಗ ಯಾವಾಗಲಾದರೊಮ್ಮೆ ಅವರಿಗೆ ತಿಳಿಯದಂತೆ ಅವರ ದಿವ್ಯತೆ ವ್ಯಕ್ತಗೊಂಡು ಬಿಡುತ್ತಿತ್ತಾದರೂ ಉಳಿದಂತೆ ಅವರು ಅದಕ್ಕೆಂದೂ ಅವಕಾಶ ಕೊಡುತ್ತಿರಲಿಲ್ಲ. ಒಮ್ಮೆ ಅವರ ಕೊನೆಯ ಕಾಯಿಲೆಯ ದಿನಗಳಲ್ಲಿ ಒಬ್ಬಳು ಹಿರಿಯ ಭಕ್ತೆ, ಅಮ್ಮ, ನೀವು ಸಾಕ್ಷಾತ್ ಜಗದಂಬೆ, ನೀವೇ ಎಲ್ಲವೂ ಆಗಿದ್ದೀರಿ ಎಂದು ಬಣ್ಣಿಸತೊಡಗಿದಳು. ತಕ್ಷಣವೇ ಶ್ರೀಮಾತೆ, ಛೀ, ಜಗದಂಬೆಯಂತೆ ಜಗದಂಬೆ, ಠಾಕೂರರು ದಯಮಾಡಿ ತಮ್ಮ ಪಾದದಡಿಯಲ್ಲಿ ಆಶ್ರಯ ಕೊಟ್ಟಿರುವುದರಿಂದ ನಾನು ಬದುಕಿಕೊಂಡಿದ್ದೇನೆ. ಸುಮ್ಮನೆ ಜಗದಂಬೆ ಜಗಜ್ಜನನಿ ಅಂತ ಏನೇನೋ ಕರೆಯುತ್ತೀಯಾ, ಹೊರಡಿಲ್ಲಿಂದ ಎಂದು ಬಿರುಸಾಗಿ ಗದರಿಸಿಬಿಟ್ಟರು. ಯಾರೊಬ್ಬರ ಹೃತ್ಪೂರ್ವಕವಾದ ನಂಬಿಕೆಯನ್ನು ಕಡೆಗಣಿಸಲು ಶ್ರೀಮಾತೆಯವರ ಮನಸ್ಸು ಒಪ್ಪುತ್ತಿರಲಿಲ್ಲವಾದರೂ ಈ ಬಗೆಯ ಹೊಗಳಿಕೆಯನ್ನು ಮಾತ್ರ ಅವರು ಸಹಿಸುತ್ತಿರಲಿಲ್ಲ. ಶ್ರೀರಾಮಕೃಷ್ಣ ಪೂಂಥಿ ಎನ್ನುವುದು ಶ್ರೀರಾಮಕೃಷ್ಣರ ದಿವ್ಯ ಜೀವನವನ್ನು ತುಂಬಾ ಸೊಗಸಾಗಿ ವರ್ಣಿಸಿರುವ ಒಂದು ಬಂಗಾಳಿ ಕಾವ್ಯ. ಶ್ರೀರಾಮಕೃಷ್ಣರ ನೇರ ಭಕ್ತನಾದ ಅಕ್ಷಯಕುಮಾರ ಸೇನಾ ಎಂಬಾತ ಇದರ ಕರ್ತೃ. ಆ ಕಾಲದಲ್ಲಿ ಈ ಕಾವ್ಯ ಬಂಗಾಳದಲ್ಲಿ ಬಹಳ ಪ್ರಸಿದ್ಧವಾಗಿತ್ತು. ಒಂದು ದಿನ ಜಯರಾಮ್ ಬಾಟಿಯಲ್ಲಿ ಶ್ರೀಮಾತೆಯವರ ಮನೆಯ ಜಗಲಿಯ ಮೇಲೆ ಕುಳಿತು ಒಬ್ಬರು ಆ ಕಾವ್ಯವನ್ನು ವಾಚನ ಮಾಡುತ್ತಿದ್ದರು. ಅದನ್ನು ಕೇಳುತ್ತಾ ಕುಳಿತಿದ್ದ ಭಕ್ತರ ಜೊತೆಯಲ್ಲಿ ಶ್ರೀಮಾತೆಯವರೂ ಇದ್ದರು. ಮಧ್ಯದಲ್ಲಿ ಶ್ರೀರಾಮಕೃಷ್ಣರ ವಿವಾಹದ ಪ್ರಸಂಗ ಬಂದಿತು. ಕಾವ್ಯದ ಆ ಭಾಗದಲ್ಲಿ ಶ್ರೀಮಾತೆಯವರನ್ನು ಸಾಕ್ಷಾತ್ ಜಗನ್ಮಾತೆ ಎಂದು ಬಹಳವಾಗಿ ಸ್ತುತಿ ಮಾಡಿ ಬರೆಯಲಾಗಿದೆ. ಅಲ್ಲಿಯವರೆಗೂ ದೂರದಲ್ಲಿ ಕುಳಿತು ಕಾವ್ಯವಾಚನವನ್ನು ಮೌನವಾಗಿ ಆಲಿಸುತ್ತಿದ್ದ ಶ್ರೀಮಾತೆಯವರು ಆ ಬಣ್ಣನೆಯನ್ನು ಕೇಳಿದ ತಕ್ಷಣ ಅಲ್ಲಿಂದ ಎದ್ದು ಹೊರಟು ಹೋದರು. ಏಕೆ? ಕಾರಣ ಸುಸ್ಪಷ್ಟ. ಇದು ಹಿಂದೊಮ್ಮೆ ಶ್ರೀಮಾತೆಯವರು ಕೋಥಾರ್ ಎಂಬಲ್ಲಿಗೆ ಹೋಗಿದ್ದಾಗ ನಡೆದ ಘಟನೆ. ಅಲ್ಲಿ ಒಂದು ದಿನ ಅವರು ಹೀಗೆ ಏಕಾಂಗಿಯಾಗಿ ಕುಳಿತುಕೊಂಡು ಜಗತ್ತಿನ ದುಃಖ ಪರಂಪರೆ, ಅದರ ನಿವಾರಣೆಗಾಗಿ ಶ್ರೀರಾಮಕೃಷ್ಣರು ಮತ್ತೆ ಅವತರಿಸುವ ವಿಷಯ ಇವುಗಳ ಕುರಿತಾಗಿ ಗಾಢ ಆಲೋಚನೆಯಲ್ಲಿ ಮುಳುಗಿದ್ದರು. ಆ ಹೊತ್ತಿಗೆ ಅಲ್ಲಿಗೆ ಬಂದ ಒಬ್ಬರು ಬ್ರಹ್ಮಚಾರಿಯನ್ನು ಕಂಡು ತಮ್ಮ ಮನಸ್ಸಿನಲ್ಲೇಳುತ್ತಿದ್ದ ಆಲೋಚನೆಯನ್ನು ಹೊರಹಾಕಿದರು. ಅಂತೂ ಠಾಗೂರರು ಮತ್ತೆ ಮತ್ತೆ ಬರುತ್ತಾರೆ. ಒಬ್ಬನೇ ಚಂದ್ರ ಪ್ರತಿ ರಾತ್ರಿಯೂ ಮತ್ತೆ ಮತ್ತೆ ಉದಯಿಸುವಂತೆ. ಬೇರೆ ಉಪಾಯವಿಲ್ಲ, ಅವರು ಅದರಲ್ಲಿ ಸಿಕ್ಕಿ ಬಿದ್ದಿದ್ದಾರೆ. ಜೀವಿಗಳ ವಿಷಯವಾಗಿ ಒಂದು ಮಾತಿದೆ, ಎನಿತೋ ಬಾರಿ ಜಗಕ್ಕೆ ಬಂದು ಎನಿತೋ ನೋವ ನುಂಗಿ ನುಂಗಿ ಮತ್ತೆ ಎನಿತು ಕಾಲ ಜಗದೊಳಿನ್ನೂ ನೋವ ನುಂಗುವೆ ಅಂತ.
ಆದರೆ ಹೀಗೆ ಮತ್ತೆ ಮತ್ತೆ ಬರಬೇಕಾದ ಪಾಡು ಕೇವಲ ಜೀವಿಗಳಿಗೆ ಮಾತ್ರವೇನು? ಠಾಕೂರರು ಕೂಡ ಬರಬೇಕಾಗಿದೆಯಲ್ಲ? ಅದನ್ನೇ ನಾನು ಆಲೋಚಿಸುತ್ತಿದ್ದೆ. ಅಂತೂ ಇದಕ್ಕೆ ಕೊನೆಯೇ ಇರುವಂತೆ ಕಾಣುತ್ತಿಲ್ಲ. ಅವರಿಗೆ ಎಂಥ ಕಷ್ಟ! ಇದನ್ನು ಅರ್ಥ ಮಾಡಿಕೊಳ್ಳುವವರು ಯಾರು? ಇದನ್ನು ಕೇಳುತ್ತಿದ್ದ ಆ ಬ್ರಹ್ಮಚಾರಿಗಳು, ಏನಮ್ಮ, ಶ್ರೀರಾಮಕೃಷ್ಣರಿಗೆ ಮಾತ್ರವೇ ಏನು, ನಿಮಗೂ ಕೂಡ ಕಷ್ಟವಲ್ಲವೇ? ನೀವು ಅವರು ನಿಜಕ್ಕೂ ಒಂದೇ ಅಲ್ಲವೇ ಎಂದು ಕೇಳಿದರು. ಅದಕ್ಕುತ್ತರವಾಗಿ ಶ್ರೀಮಾತೆಯವರು ಬೈದು ಹೇಳುತ್ತಾರೆ, ಛೀ, ಹೀಗೆಂದು ಬಿಡೋಣವೇ ನೀನು? ನೀನೊಬ್ಬ ದಡ್ಡನೇ ಸರಿ. ನಾನು ಯಂತ್ರ, ನೀನು ಚಾಲಕ, ನಾನು ಗೃಹ, ನೀನು ಯಜಮಾನ. ನೀನು ಮಾಡಿಸಿದಂತೆ ನಾನು ಮಾಡುತ್ತಿದ್ದೇನೆ. ಈ ಮಾತು ನಿನಗೆ ತಿಳಿಯದೇನು? ಎಲ್ಲವೂ ಠಾಕೂರರೇ, ಅವರ ಹೊರತು ಬೇರೇನೂ ಇಲ್ಲ. ಇಲ್ಲಿ ನಾವು ಶ್ರೀಮಾತೆಯವರ ಅಪೂರ್ವ ವಿನಯವನ್ನು ಗಮನಿಸಬೇಕು. ಅವರ ಮಾತುಗಳ ಮರ್ಮವನ್ನು ಒಳಹೊಕ್ಕು ನೋಡಿದಾಗ ಅನೇಕ ಸ್ವಾರಸ್ಯದ ಅಂಶಗಳನ್ನು ಗಮನಿಸಬಹುದು. ಅವರು ಶ್ರೀರಾಮಕೃಷ್ಣರ ಆಗಮನದ ಕುರಿತಾಗಿ ಮಾತನಾಡುತ್ತಾ, ಒಬ್ಬನೇ ಚಂದ್ರ ಪ್ರತಿ ರಾತ್ರಿಯೂ ಮತ್ತೆ ಮತ್ತೆ ಉದಯಿಸುತ್ತಾನೆ ಎಂಬ ದೃಷ್ಟಾಂತವನ್ನು ಕೊಟ್ಟದ್ದು ಬಹಳ ಅರ್ಥಪೂರ್ಣವಾಗಿದೆ. ಒಬ್ಬನೇ ಚಂದ್ರ ಮತ್ತೆ ಮತ್ತೆ ಉದಯಿಸುವಂತೆ ಒಬ್ಬನೇ ಭಗವಂತ ಮತ್ತೆ ಮತ್ತೆ ಅವತರಿಸುತ್ತಾನೆ ಎನ್ನುವುದು ಒಂದು ಭಾವವಾದರೆ, ಚಂದ್ರೋದಯದಿಂದ ಬೆಳಕು ತಂಪು ಸಿಗುವಂತೆ ಶ್ರೀರಾಮಕೃಷ್ಣರ ಉದಯದಿಂದ ಜ್ಞಾನ ಪ್ರೇಮ ಪ್ರಸಾರವಾಗುತ್ತದೆ ಎನ್ನುವುದು ಇನ್ನೊಂದು ಭಾವ. ಜೀವಿಗಳೆಲ್ಲ ಅವರವರ ಕರ್ಮಫಲಗಳನ್ನು ಅನುಭವಿಸುವುದಕ್ಕಾಗಿ ಜನ್ಮ ತಾಳಲೇಬೇಕಾಗಿದೆ. ಆದರೆ ಅವತಾರ ಪುರುಷರಿಗೆ ಯಾವ ಕರ್ಮಪಾಶವೂ ಇಲ್ಲ. ಆದರೂ ಅವರು ಮತ್ತೆ ಮತ್ತೆ ಈ ಭೂಮಿಗೆ ಬರಬೇಕಾಗಿದೆ. ಏಕೆ? ಜೀವಿಗಳಿಗೆ ಮಾರ್ಗದರ್ಶನ ನೀಡಿ ಅವರ ಉದ್ಧಾರ ಮಾಡುವುದಕ್ಕೆ. ಇದೇ ಅವತಾರ ಪುರುಷರ ಕರ್ಮ. ಆದರೆ ಜೀವಿಗಳ ಕರ್ಮಕ್ಕೂ ಕೊನೆ ಇಲ್ಲ. ಆದ್ದರಿಂದ ಅವತಾರ ಪುರುಷರ ಆಗಮನಕ್ಕೂ ಕೊನೆ ಇಲ್ಲ. ಆದ್ದರಿಂದಲೇ ಶ್ರೀಮಾತೆಯವರು ಶ್ರೀರಾಮಕೃಷ್ಣರಿಗೆ ಎಂಥ ಕಷ್ಟ ಎಂದು ಉದ್ಘರಿಸುತ್ತಿದ್ದಾರೆ. ಅವತಾರ ಪುರುಷರ ಈ ಕಷ್ಟವನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಮೊದಲು ನಾವು ಭಗವಂತನ ಅನಂತತೆಯನ್ನು ಭಾವಿಸಿ ನೋಡಬೇಕು. ಅನಂತವಾದ ಭಗವಂತ ಈ ಪಾಂಚ ಭೌತಿಕವಾದ ಶರೀರದೊಳಗೆ ಬಹಳ ಕಷ್ಟಪಡುತ್ತಾನೆ ಎನ್ನುವುದು ಶ್ರೀಮಾತೆಯವರ ಅಭಿಪ್ರಾಯ. ನಿಜಕ್ಕೂ ಇದು ಅವರ ಸ್ವಾನುಭವದ ನುಡಿ. ಏಕೆಂದರೆ ಮಾನವ ದೇಹಧಾರಣೆ ಮಾಡಿ ಬಂದ ಮೇಲೆ ಅವರ ಅನುಭವವಾದರೂ ಅದೇ ತಾನೇ. ಮಾತುಕತೆಯ ನಡುವೆ ಅಥವಾ ಇನ್ನಾವುದಾದರೂ ಸಾಮಾನ್ಯ ಸಂದರ್ಭಗಳಲ್ಲೇ ಶ್ರೀಮಾತೆಯವರ ಬಾಯಿಯಿಂದ ಹೊರಬೀಳುತ್ತಿದ್ದ ಒಂದೊಂದು ಸಹಜ ನುಡಿಗಳಿಂದ ಅವರ ದೈವತ್ವ ತಾನೇ ತಾನಾಗಿ ಸೂಚ್ಯವಾಗುತ್ತಿದ್ದುದುಂಟು. ಒಮ್ಮೆ ಶೈಲಬಾಲ ಚೌಧರಿ ಎಂಬ ಒಬ್ಬಳು ಭಕ್ತೆ, ಅಮ್ಮ, ನೀವು ಠಾಕೂರರ ಜಪವನ್ನು ಹೇಳಿಕೊಟ್ಟಿದ್ದೀರಿ, ಆದರೆ ನಿಮ್ಮ ಜಪವನ್ನು ಹೇಗೆ ಮಾಡಲಿ ಎಂದು ಕೇಳಿದಳು. ಅದಕ್ಕೆ ಅವರು, ನನ್ನನ್ನು ಬೇಕಾದರೆ ರಾಧಾ ಅಂತ ಜಪ ಮಾಡಬಹುದು, ಅಥವಾ ನಿನಗೆ ಬೇಕೆನಿಸಿದಂತೆ ಇನ್ಯಾವುದಾದರೂ ದೇವಿಯ ಹೆಸರಿನಿಂದ ಜಪ ಮಾಡಬಹುದು, ಇಲ್ಲವೇ ಸುಮ್ಮನೆ ಅಮ್ಮ ಅಂತ ಜಪ ಮಾಡಿದರೂ ಸಾಕು ಎಂದು ಉತ್ತರಿಸಿದರು. ಮೇಲ್ನೋಟಕ್ಕೇನೋ ಈ ಸಂಭಾಷಣೆ ಬಹಳ ಸರಳವಾಗಿ ತೋರುತ್ತದೆ.
ಆದರೆ ಶ್ರೀಮಾತೆಯವರಾಡಿದ ಮಾತಿನ ಒಳಹೊಕ್ಕು ನೋಡಿದರೆ ನಿಜಕ್ಕೂ ಅವರು ಯಾರು ಎನ್ನುವುದರ ಪೂರ್ಣ ಪರಿಚಯ ಆಗಿಬಿಡುತ್ತದೆ. ಅಂಥ ಮಹಿಮಾಪೂರ್ಣವಾದ ಘೋಷಣೆ ಇದು. ಮೊದಲನೆಯದಾಗಿ ಅವರು ತಮ್ಮನ್ನು ರಾಧಾ ಎಂದು ಜಪ ಮಾಡುವಂತೆ ಹೇಳುವಾಗ ಅವರು ತಮ್ಮನ್ನು ಶ್ರೀಕೃಷ್ಣನ ಶಕ್ತಿ ಸ್ವರೂಪಿಣಿ ರಾಧೆಯೊಂದಿಗೆ ತಾದಾತ್ಮ್ಯ ಮಾಡಿಕೊಂಡು ಹೇಳುತ್ತಿದ್ದಾರೆ. ಬಳಿಕ ಅಥವಾ ಇನ್ನಾವುದಾದರೂ ದೇವಿಯ ಹೆಸರಿನಿಂದ ಜಪ ಮಾಡು ಎಂದದ್ದು ಅವರು ಸರ್ವದೇವಿ ಸ್ವರೂಪಿಣಿ ಎನ್ನುವುದನ್ನು ಸ್ಪಷ್ಟಪಡಿಸುತ್ತದೆ. ಯಾವ ದೇವಿ ಹೆಸರು ಹಿಡಿದು ಜಪ ಮಾಡಿದರೂ ಅದರಿಂದ ಸುಪ್ರೀತರಾಗುವವರು ತಾವೇ ಎನ್ನುವುದನ್ನು ಅವರಿಲ್ಲಿ ತಿಳಿಸಿಕೊಡುತ್ತಿದ್ದಾರೆ. ಅಲ್ಲದೆ ಮೂರನೆಯದಾಗಿ ಅಮ್ಮ ಅಮ್ಮ ಅಂತ ಜಪ ಮಾಡಿದರೂ ಸಾಕು ಎಂದು ಹೇಳಿದ್ದಂತೂ ಇನ್ನೂ ಅದ್ಭುತವಾದ ಘೋಷಣೆ ಮಾತ್ರವಲ್ಲ, ದೊಡ್ಡ ಆಶ್ವಾಸನೆ. ಈ ಮೂಲಕ ಅವರು ಜನಕೋಟಿಗೆ ಅಮ್ಮ ಎಂಬ ಮಂತ್ರವನ್ನು ಉಪದೇಶ ಮಾಡಿದ್ದಾರೆ. ಕೇವಲ ಅಮ್ಮ ಎಂದು ಜಪಿಸುವುದರಿಂದಲೇ ತಾವು ಸಂತುಷ್ಟರಾಗುತ್ತೇವೆ ಎಂಬ ಆಶ್ವಾಸನೆ ಇದೇ ಇಲ್ಲಿ. ನಿಜಕ್ಕೂ ಸದ್ಗುರುಗಳಿಂದ ಸಂಪ್ರದಾಯದ ಪ್ರಕಾರವೇ ಕ್ಲಿಷ್ಟವಾದ ಸಂಸ್ಕೃತ ಶಬ್ದಗಳಿಂದಲೇ ಕೂಡಿದ ಮಂತ್ರವನ್ನು ಪಡೆಯಲು ಎಷ್ಟು ಜನರಿಂದ ಸಾಧ್ಯ? ಆದರೆ ಅಂಥವರು ಚಿಂತಿಸಬೇಕಾಗಿಲ್ಲ. ಅವರೆಲ್ಲ ಶ್ರೀಮಾತೆಯವರು ಅಮ್ಮ ಎಂದು ಕರೆದು ಜಪ ಮಾಡಿದರೆ ಸಾಕು. ಬಹುಶಃ ಇದಕ್ಕಿಂತ ಶ್ರೇಷ್ಠವಾದ ಮಂತ್ರ ಇನ್ನೊಂದಿರಲಾರದು. ಈ ಜಗತ್ತಿನಲ್ಲಿ ಅತ್ಯಂತ ಹೃದಯ ಸ್ಪರ್ಶಿಯಾದ, ಅತ್ಯಂತ ಮಧುರವಾದ ಒಂದು ಶಬ್ದವಿದ್ದರೆ ಅದು ಅಮ್ಮ. ನಮ ನಮಗೆ ಉಪದೇಶವಾಗಿರುವ ಮಂತ್ರವನ್ನೇ ಆಗಲಿ ಅಥವಾ ಇನ್ನಾವ ಮಂತ್ರವನ್ನೇ ಆಗಲಿ ಎಷ್ಟೇ ಜಪಿಸಿದರೂ ಹೃದಯಕ್ಕೆ ಶಾಂತಿ ಸಮಾಧಾನ ಸಿಗದಿದ್ದರೆ ಆಗ ಸುಮ್ಮನೆ ಶ್ರೀಮಾತೆಯವರನ್ನು ನೆನೆಸಿಕೊಂಡು ಕೇವಲ ಹತ್ತು ಸಲ ಅಮ್ಮ ಅಮ್ಮ ಎಂದರೆ ಸಾಕು, ಹೃದಯ ಪರಮಶಾಂತವಾಗುತ್ತದೆಯೋ ಇಲ್ಲವೋ ಎನ್ನುವುದು ನಮಗೆ ಗೊತ್ತಾಗುತ್ತದೆ. ಅಂತೂ ಹೀಗೆ ಶ್ರೀಮಾತೆಯವರು ವಿಶ್ವಾಸಪಾತ್ರರಾದ ಶ್ರದ್ಧಾವಂತ ಭಕ್ತರ ಹತ್ತಿರ ತಮ್ಮ ದೇವಿತ್ವವನ್ನು ಒಪ್ಪಿಕೊಳ್ಳುವುದನ್ನು ನಾವು ಗ್ರಹಿಸಬೇಕು. ಇನ್ನೊಮ್ಮೆ ಒಬ್ಬ ಭಕ್ತ ತಮ್ಮಲ್ಲಿಗೆ ಬಂದು ನಮಸ್ಕಾರ ಮಾಡಿದಾಗ, ಶ್ರೀಮಾತೆ, ನೀನಿಲ್ಲಿಗೆ ಬಂದಿರುವೆ ಎಂದ ಮೇಲೆ ಖಂಡಿತವಾಗಿಯೂ ನನ್ನ ಮೇಲೆ ಒಂದು ವಿಶೇಷ ಭಾವನೆಯನ್ನಿಟ್ಟುಕೊಂಡು ಬಂದಿದ್ದೀಯೇ. ಬಹುಶಃ ನೀನು ನನ್ನನ್ನು ಜಗನ್ಮಾತೆ ಎಂದು ಭಾವಿಸಿ ಬಂದಿದ್ದೀಯೇ ಎಂದರು. ಇಲ್ಲಿ ಶ್ರೀಮಾತೆಯವರು ತಾವಾಗಿಯೇ ಹೀಗೆ ಹೇಳುತ್ತಿರುವುದು ತುಂಬಾ ಸ್ವಾರಸ್ಯಕರವಾಗಿದೆ. ಅವರು ಸಾಕ್ಷಾತ್ ಜಗನ್ಮಾತೆ ಎಂದು ಆ ಭಕ್ತ ತಾನು ಭಾವಿಸಿದ್ದನ್ನು ಬಾಯಿ ಬಿಚ್ಚಿ ಹೇಳದಿದ್ದರೂ ಅವರು ಸಾಕ್ಷಾತ್ ಜಗನ್ಮಾತೆ ಎಂದು ಆ ಭಕ್ತ ತಾನು ಭಾವಿಸಿದ್ದನ್ನು ಬಾಯಿ ಬಿಚ್ಚಿ ಹೇಳದಿದ್ದರೂ ಅವರೇ ಅದನ್ನು ಗ್ರಹಿಸಿದ್ದು ಒಂದು ವಿಚಾರವಾದರೆ, ಆ ಶ್ರದ್ಧಾವಂತ ಭಕ್ತನ ಮುಂದೆ ತಮ್ಮ ಜಗನ್ಮಾತೃತ್ವವನ್ನು ಒಪ್ಪಿಕೊಂಡದ್ದು ಇನ್ನೊಂದು ಸ್ವಾರಸ್ಯ. ಒಮ್ಮೆ ಆಶ್ರಮವಾಸಿಗಳೊಬ್ಬರು, ಅಮ್ಮ, ನಾನು ನಿಮ್ಮನ್ನು ಎಷ್ಟೊಂದು ನೋಡಿದ್ದೇನೆ, ನಿಮ್ಮ ಮಾತನ್ನು ಎಷ್ಟೊಂದು ಕೇಳಿದ್ದೇನೆ, ಮತ್ತೆ ಎಷ್ಟೊಂದು ಆಲೋಚನೆ ಮಾಡಿದ್ದೇನೆ, ಆದರೂ ನನಗೆ ನೀವು ನನ್ನ ಸ್ವಂತ ತಾಯಿ ಎನ್ನುವ ಭಾವನೆ ಬರುತ್ತಿಲ್ಲವಲ್ಲ ಎಂದು ನೊಂದು ನುಡಿದಾಗ ಶ್ರೀಮಾತೆಯವರು ಭರವಸೆ ನೀಡುತ್ತಾ ಹೇಳುತ್ತಾರೆ, ಏನಪ್ಪಾ, ನೀನು ನನ್ನ ಸ್ವಂತದವನಲ್ಲದೆ ಹೋಗಿದ್ದರೆ ನೀನಿಲ್ಲಿಗೆ ಇಷ್ಟೊಂದಾಗಿ ಬರುವುದಕ್ಕೆ ಸಾಧ್ಯವೇ ಆಗುತ್ತಿರಲಿಲ್ಲ.
ಪ್ರತಿಯೊಬ್ಬನೂ ತನ್ನದೇ ಆದ ಸಂಪ್ರದಾಯಕ್ಕೆ, ತನ್ನದೇ ಆದ ವಲಯಕ್ಕೆ ಸೇರಿದವನಾಗಿರುತ್ತಾನೆ ಮತ್ತು ಪ್ರತಿ ಸಲವೂ ಆ ವಲಯಕ್ಕೆ ಸೇರಿಯೇ ಜನ್ಮವೆತ್ತುತ್ತಾನೆ ಎನ್ನುವ ಮಾತಿಲ್ಲವೇ? ನಾನು ನಿನ್ನ ಸ್ವಂತ ತಾಯಿ ಎನ್ನುವುದನ್ನು ಸಕಾಲದಲ್ಲಿ ನೀನೇ ಕಂಡುಕೊಳ್ಳುತ್ತಿ, ನೋಡುತ್ತಿರು. ಒಂದು ರಾತ್ರಿ ಒಂಬತ್ತು ಗಂಟೆಯ ಸಮಯ ಶ್ರೀಮಾತೆಯವರ ಮನೆಯ ಅಡಿಗೆ ಹೆಂಗಸನ್ನು ಒಂದು ನಾಯಿ ಮುಟ್ಟಿಬಿಟ್ಟಿತು. ಅವಳು ಸಂಪ್ರದಾಯಸ್ಥ ಬ್ರಾಹ್ಮಣ ಹೆಂಗಸು, ಮಡಿವಂತೆ. ನಾಯಿ ತಾಕಿತೆಂದ ಮೇಲೆ ಮೈಲಿಗೆ ಕಳೆಯಲು ಸ್ನಾನ ಮಾಡಬೇಕು. ಆಗಲೇ ರಾತ್ರಿಯಾಗಿ ಬಿಟ್ಟಿದೆ. ಸಾಲದಕ್ಕೆ ಚಳಿಗಾಲ. ಆದರೆ ಗತ್ಯಂತರವಿಲ್ಲದೆ ಆಕೆ ಸ್ನಾನಕ್ಕೆಂದು ಕೆರೆಗೆ ಹೊರಟಳು. ಅದನ್ನು ತಿಳಿದ ಶ್ರೀಮಾತೆಯವರೆಂದರು, ಈ ಚಳಿ ರಾತ್ರಿಯಲ್ಲಿ ಸ್ನಾನವೇಕಮ್ಮ, ಕೈಕಾಲು ತೊಳೆದುಕೊಂಡು ಮಡಿ ಸೀರೆ ಉಟ್ಟುಕೋ ಸಾಕು. ಬ್ರಾಹ್ಮಣಿ, ಅಯ್ಯೋ ಅದೆಲ್ಲಿ ಸಾಕಾಗುತ್ತದೆ, ಅಷ್ಟು ಮಾಡಿದರೆ ಮಡಿಯಾಗುತ್ತದೆಯೇ? ಶ್ರೀಮಾತೆ, ಹಾಗಾದರೆ ಒಂದು ಗುಟುಕು ಗಂಗಾಜಲ ಕುಡಿ. ಆದರೆ ಆ ಮಹಾಮಡಿಯ ಹೆಂಗಸಿಗೆ ಗಂಗಾಜಲ ಕುಡಿದರೂ ಮಡಿಯಾದೇನೆಂಬ ವಿಶ್ವಾಸವಿಲ್ಲ. ಆಗ ಶ್ರೀಮಾತೆ ಎಂದರು, ಹಾಗಾದರೆ ನನ್ನನ್ನು ಮುಟ್ಟು. ಈ ಮಾತು ಮಿಂಚಿನಂತೆ ಕೆಲಸ ಮಾಡಿತು. ಕೂಡಲೇ ಆಕೆ ಶ್ರೀಮಾತೆಯವರನ್ನು ಮುಟ್ಟಿದಳು. ತತ್ಕಾಲಕ್ಕೆ ಅವಳ ಮಡಿಗೀಳು ಶಾಂತವಾಯಿತು. ಗಂಗಾಜಲವನ್ನು ಕುಡಿದರೂ ತಾನು ಮಡಿಯಾದೇನೆಂಬ ನಂಬಿಕೆಯಿಲ್ಲದ ಆಕೆಗೆ ಶ್ರೀಮಾತೆಯವರನ್ನು ಮುಟ್ಟಿದ ಮಾತ್ರಕ್ಕೆ ತಾನು ಮಡಿಯಾಗುವೆನೆಂಬ ವಿಶ್ವಾಸ ಹುಟ್ಟಿದ್ದು ನಿಜಕ್ಕೂ ಒಂದು ಅದ್ಭುತ. ಅಂತೆಯೇ ಮೈಲಿಗೆಯನ್ನು ಹೋಗಲಾಡಿಸಿಕೊಳ್ಳಲು ನನ್ನನ್ನು ಮುಟ್ಟು ಎಂದು ಶ್ರೀಮಾತೆಯವರು ಹೇಳಿದ್ದು ಇನ್ನೊಂದು ಅದ್ಭುತ. ಅವರಿಗೆ ತಮ್ಮ ಪಾವಿತ್ರ್ಯ ಪರಿಶುದ್ಧತೆಗಳ ಬಗೆಗೆ ಎಂಥ ಪರಿಜ್ಞಾನವಿತ್ತೆನ್ನುವುದರ ಕಲ್ಪನೆಯಾಗುತ್ತದೆ ಇಲ್ಲಿ. ಆದ್ದರಿಂದಲೇ ಅವರನ್ನು ಸ್ತುತಿ ಮಾಡಲಾಗಿದೆ. ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ ಎಂದರೆ ಯಾರ ಚಾರಿತ್ರ್ಯವೂ ಪರಮ ಪವಿತ್ರವೋ ಹಾಗೆಯೇ ಯಾರ ಜೀವನವೂ ಕೂಡ ಪರಮ ಪವಿತ್ರವೋ ಆ ಪವಿತ್ರತಾ ಸ್ವರೂಪಿಣಿಗೆ ಮತ್ತೆ ಮತ್ತೆ ನಮಸ್ಕಾರ. ಪರಮಾದ್ಭುತವಾದ ಸ್ತೋತ್ರ ಇದು, ಪರಮ ಸತ್ಯವಾದ ಸ್ತೋತ್ರ ಇದು. ಈ ಮಾತುಗಳೆಲ್ಲವೂ ಎಷ್ಟು ಸತ್ಯ ಎನ್ನುವುದು ಶ್ರೀಮಾತೆಯವರ ಜೀವನ ಸಂದೇಶಗಳನ್ನು ಅಮೂಲಾಗ್ರವಾಗಿ ಅಧ್ಯಯನ ಮಾಡಿದವರ ಅರಿವಿಗೆ ಬರುವುದು ನಿಸ್ಸಂಶಯ.